ಅಂಜದ ಎದೆಯಲ್ಲಿ ನಂಜೇ ಇಲ್ಲ.
ನೋಡಿ ಹೆಂಗ್ ತುಂಬಿಸಿದನೋ. ಈ ತರ ನೀವು ಹಾಲ್ ಕರ್ದುಟ್ರೆ ನಾನ್ ನಿಮಗ್ ಚಾಲೆಂಜ್ ಕೊಡ್ತಿರೋದು. ಈ ಒಳಗೆ ಗುಸ್ ಗುಸ್ ಅಂತ ಏನಾರ ಹಾವು ಪಾವು ಏನಾರ ಇದ್ವವ? ಮಸಿ ಮಸಿ ಇವತ್ತು ತಲೆಗಳು ಹೊಂಟೋಗ್ಬಿಡ್ಬೇಕು. ಮಸಿ
ಒಡವೆ ತರ ಕಾಣಿಸ್ಬಾರ್ದು, ಹೊಡಿಯೋ ತರ.
ಕಾಣಿಸ್ತಾನೆ ಇಲ್ಲ ಮಗ.
ಎಲ್ಲ ನಮಸ್ಕಾರ ಎಲ್ರಿಗೂ. ನಾನ್ ಯಾರು ಅಂತ ನಿಮ್ಗೆಲ್ಲ ಗೊತ್ತಿರುತ್ತೆ. ಯಾಕೆ ಅಂತಂದ್ರೆ ನಾನು ಐದರ್ ಮೂವಿಲಿ ಹೀರೋ ಆಗಿ ಮಾಡಿದ್ದೀನಿ, 10-20 ಸೀರಿಯಲ್ ಮಾಡಿದ್ದೀನಿ, ಇನ್ಸ್ಟಾದಲ್ಲಿ 10 ಮಿಲಿಯನ್ ಫಾಲೋವರ್ಸ್ ಅವ್ರೆ.
Wait a minute. Who are you?
ಈ ತರ ಎಲ್ಲ ಹೇಳಿದ್ರೆ ಕುಂತಿರೋ ಜಾಗದಿಂದಾನೆ ತುಪುಕ್ ಅಂತ ಹೋಗಿತೀರ ಅಂತ ನಂಗೆ ಗೊತ್ತು. ನಾನ್ ಯಾವ ಮೂವಿನೂ ಮಾಡಿಲ್ಲ, ಯಾವ ಸೀರಿಯಲ್ ಮಾಡಿಲ್ಲ, ಯಾವ ಇನ್ಸ್ಟಾದಲ್ಲಿ ಫಾಲೋವರ್ಸ್ ಇಲ್ಲ. ನಾನು ನಿಮ್ ತರನೇ ಒಬ್ಬ ಮಿಡಲ್ ಕ್ಲಾಸ್ ಹುಡುಗ.
समझ रहे हो? समझ रहे हो?
ಇವತ್ತಿನ ಟಾಪಿಕ್ ಏನು ಅಂತಂದ್ರೆ, ಈ ನನ್ ಗೆಟಪ್ ಮತ್ತೆ ಹಿಂದೆ ಬ್ಯಾಕ್ ಗ್ರೌಂಡ್ ನೋಡಿದ್ರೆ ಗೊತ್ತಾಗುತ್ತೆ ಏನು ಅಂತ. ಇವತ್ತು ಒಂದಿನ ಪೂರ್ತಿ ನಾನು ಕೊಟ್ಕೆ ಕೆಲ್ಸ ಮತ್ತೆ ಹಸು ಕೆಲ್ಸ ಮಾಡ್ತಿದ್ದೀನಿ. ಏನೇನು ಅಂತಂದ್ರೆ ತೊಪ್ಪೆ ಎತ್ತಾಕ್ಬೇಕು, ಹಸು ತೊಳಿಬೇಕು, ಹಾಲ್ ಕರಿಬೇಕು, ಎಲ್ಲಾ ತರಾನು ಮಾಡ್ಬೇಕು. ಈ ಚಾಲೆಂಜ್ ಕೊಟ್ಟಿರೋದು ನಮ್ ಭಾವ. ಬೇರೆ ಯಾರಾದ್ರೂ ಕೊಟ್ಟಿದ್ರೆ ನಾನು ಇದನ್ನ ಮಾಡ್ತಿರ್ಲಿಲ್ಲ. ನಮ್ ಭಾವ ಕೊಟ್ಟಿರೋದಕ್ ಮಾಡ್ತಿದ್ದೀನಿ. ಯಾಕೆ ಅಂತಂದ್ರೆ ಇದು ಭಾವ ಬಾಮೈದನ್ ಯುದ್ಧ. ಅದಕ್ಕೆ ಬಾವನ್ ಮುಂದೆ ಬಾಮೈದ ಸೋಲ್ಬಾರ್ದು ಅಂತ ಅಂದ್ಬಿಟ್ಟು ಈ ಚಾಲೆಂಜ್ ಒಪ್ಕೊಂಡಿರೋದು. ಈ ಚಾಲೆಂಜ್ ಮಾಡಿ ನಾನು ಏನು ಅಂತ ಅಂದ್ಬಿಟ್ಟು ನಮ್ ಭಾವಂಗ್ ತೋರಿಸ್ತೀನಿ. ಬನ್ನಿ ತೋರ್ಸೋಣ. ಬನ್ನಿ ಇವಾಗ ಒಳಕ್ ಹೋಗದ. ಅಯ್ಯೋ, ಏನಿದು? ಫಸ್ಟ್ ಇವಾಗ ನಾವು ಹಾಲ್ ಕರ್ದ್ ಬಿಡೋದಾ?
ಹಾಲ್ ಕರ್ದ್ ಬಿಡದ, ತೊಪ್ಪೆ ಯಾರೇ ತಾಕ್ತಾರೆ?
ತೊಪ್ಪೆನಾ? ತೊಪ್ಪೆ ಹಾಕ್ಬೇಕಾ ಇವಾಗ? ಬಾಬಾ, ಬೆಳಗ್ಗೆಯಿಂದ ಸಂಜೆ ಗಂಟೆ ತೊಪ್ಪೆ ಇಕ್ಕುತ್ತೆ. ಸಂಜೆ ಆದ್ಮೇಲೆ ಒಟ್ಟಿಗೆ ಎತ್ತಾಕ್ಬಿಡೋದ? ಯಾಕೆಂದ್ರೆ ಬೆಳಗ್ಗೆಯಿಂದ ಎಲ್ಲ ಇಕ್ಕಿ ಇಕ್ಕಿ ಎಲ್ಲ ಗುಪ್ಪೆಯಾಗಿರುತ್ತೆ, ಒಟ್ಟಿಗೆ ಎಸಿಬೋದಲ್ಲ.
ನೀನ್ ಇಕ್ಬಿಟ್ಟು ಬಂದಿ ಯಾಕ್ ನಡಿ ತೊಪ್ಪೆ.
ಇವಾಗ ಏನ್ ಫಸ್ಟ್ ತೊಪ್ಪೆ ಎತ್ತಾಕ್ಬೇಕಾ? ಸರಿ. ಏನ್ರೋ ಹಿಂಗೆಲ್ಲ ಇಟ್ಕೊಡ್ತಿದ್ದೀರಾ? ನಾನು ಬರ್ತೀನಿ ಅಂತ ಹೇಳ್ಬೇಕು ಅವಕ್ಕೆ. ಒಂದ್ ಸ್ವಲ್ಪ ಹಾರ ಹಾಕು ತೊಪ್ಪೆನ. ಫಸ್ಟ್ ತೊಪ್ಪೆ ಎತ್ತಕ ಕೆಲಸ ಕೊಟ್ಟಿದ್ದಿಲ್ಲ, ನಿಮ್ಗೆ ಎಷ್ಟು ನನ್ ಮೇಲೆ ದ್ವೇಷ ಇರ್ಬೇಕು ಹೇಳು.
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಈ ಸುವಾಸನೆ ಗಮ್ ಅಂತ ಬರ್ತದೆ. ಆ ತಾಯಿ, ಒಂದ್ ನಿಮಿಷ ಇರಪ್ಪ, ಹಸಿಟ್ಟೆ.
ಒದಿಬೇಕು ಒಂದು, ಅದು ವಿಡಿಯೋ ಚೆನ್ನಾಗಿರುತ್ತೆ.
ಯಾರು ಒದಿಯೋದು? ಅಯ್ಯಪ್ಪ, ಎಂತ ಗೋಲಿ ಆಯ್ತು. ಫಸ್ಟ್ ಫಸ್ಟ್ ತಪ್ಪೆ ಅಂತ ಕೆಲಸ ಕೊಟ್ಟಿದ್ದೀರ ನೀನು.
ಅಯ್ಯಪ್ಪ ದೇವ್ರೆ, ಫಸ್ಟ್ ಹೆಂಗಿರ್ಬೇಕಾದ್ರೆ ಇನ್ನು ಮುಂದೆ ಏನೇನಾಯ್ತು?
ಪಿಕ್ಚರ್ ಅಭಿ ಬಾಕಿ ಹೈ.
ಎಲ್ಲ ಕ್ಲೀನ್ ಮಾಡ್ಬೇಕಂತ ಎಲ್ಲಾನು ಕ್ಲೀನ್ ಮಾಡ್ಬಿಡದ.
ಇದಕ್ಕೆ ಬೆಲೆನೇ ಕಟ್ಟಕ್ಕಾಗಲ್ಲ ಸರ್.
ಓ, ಅಷ್ಟೊಂದು ಸ್ಪೆಷಲ್ಲ?
ಒಂದ್ ಸ್ವಲ್ಪ ಅಲ್ಲ.
ಹೌದು ಸರ್, ತುಂಬಾನೇ ಸ್ಪೆಷಲ್.
ನಾನು ನಿಮ್ಮವನೇ, ನಾನು ನಿಮ್ಮವನೇ, ನಿಮ್ ಕುಟುಂಬನೇ. ಮ್ಯಾಟ್ ಕ್ಲೀನ್ ಮಾಡದ.
ನಿಮ್ ಮನೇಲೆ ಒಂದ್ ದಿನನೂ ಕಸ ಕೊಡ್ಸಿಲ್ಲ. ಬಾರಿ ಈಸಿ ಅಂದೆ. ಆಲೆ ಕರ್ದಿಲ್ಲ, ಆಗ್ಲೇ ಸುಸ್ತಾಗ್ಬಿಟ್ಟೆ.
ಇವಾಗ ತಾನೇ ತೊಪ್ಪೆ ಎತ್ತಾಕ್ತವನೆ, ಇವಾಗ ತಾನೇ ಸ್ನಾನ ಮಾಡ್ತವನೆ, ಇವಾಗ ತಾನೇ ಎಲ್ಲ ಕೊಡ್ಕೆ ತೊಳೆದವನೆ, ಆವಾಗಲೇ ತೊಪ್ಪೆ ಇಕ್ಕತ್ತಾನೆ. ನಂದೆ ನಮ್ ಬಾವಂಗೆ ಇವಾಗೆಲ್ಲ ಎತ್ತಾಕದ್ ಬೇಡ, ಸಂಜೆ ಒಟ್ಟಿಗೆ ಎತ್ತಾಕದ ಅಂತ. ತಿರ್ಗಾ ಯಾಕಂತ ತಿರ್ಗಾ ಎತ್ತಾಕ್ಬೇಕಂತ. ಅಯ್ಯೋ ಸರ್ವಾ ತಾಯೇ, ಇಷ್ಟೇ ಸಾಕು ಕಣವಾ, ಇನ್ನೊಂದ್ಸಲಿ ಹಾಕ್ಬೇಡ ಕಣವಾ, ನಾಳೆಯಿಂದ ಹಾಕು.
ನೀನು ಏನು ಮಾತಾಡಬೇಡ, ನನಗ್ ಸಿಟ್ಟಾದ್ರೆ ಹೊಡೆದೇ ಬಿಡ್ತೀನಿ. ಆ ಹೊಡ್ದ ಅಂದ್ರೆ ಊಟ ಊಟ ಮಾಡ್ಬೇಕಂಗೆ ಹೊಡ್ದೆ.
ನಾಳೆಯಿಂದ ಡಬಲ್ ಸಲಿ ಹಾಕು, ಇವತ್ತಿಗೆ ಇಷ್ಟ ಹಾಕು.
ನೀಟಾಗಿ ಎತ್ಕೋ ಎಲ್ಲಾನು.
ನೀನ್ ಬೇರೆ ಹೇಳ್ತೀಯಾ, ನಿನ್ನೆ ಹೇಳಿದ್ನ ನೆಕ್ಸ್ಟ್ ಓ ದನ ಕಾಯೋರು ನಮ್ಮನ್ಯಾರು ಶಿವ ಕಾಯೋರು, ಉಲ್ಲಲಲ ಉಲ್ಲಲಲ.
ಸ್ಟಾರ್ಟಿಂಗ್ ಸಗಣಿ ಕುಡಿತೀಯಲ್ವಾ?
ಹಾ, ಹಂಗಾದ್ರೆ ಕುಡಿ ಬಾಬಾ, ನೀನ್ ಕುಡ್ದಾದ್ಮೇಲೆ ನಾನು ಕುಡಿತೀನಿ.
ಹ್ಮ್.
ಏ, ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ. ಹಾ.
ಸ್ಕೂಲ್ ಮಕ್ಳೆಲ್ಲ ನೋಡ್ಕೊಂಡ್ ನೆಗಿತಾರ.
ಎತ್ಕೊಂಬರ್ನುವೆ ಅದೇ ಕೂತು ಬಂದೆ.
ಇದ್ರೆ ಏನಾದ್ದು
ಅದು ಕೂಡ ಇರೋದಿಲ್ಲ, ಅದೇ ತುಂಬ್ಕೊ ಬರ್ತಿದ್ಯಾ?
ಬೇಡ ಅಂತ.
ಅಣ್ಣನ್ ಕಷ್ಟ ಬೇಡ ಬೇಡ.
ಒಂದೊಂದಲ್ಲ ಅಣ್ಣ ಇವ್ರದು ತಿಂಡಿ ಮಾಡ್ಕದ. ಏನೇನ್ ಮಿಕ್ಸ್ ಆಗಿರೋದು ಬಾವ?
ಕಡ್ಲೆ ಹಿಟ್ಟು.
ಹಾ ಹೇಳು ಹೇಳಿ.
ಗೊತ್ತಿಲ್ಲ.
ಕಳ್ಳೆ ಒಟ್ಟು, ರವೆ ಬೂಸ, ಕಳೆ ಹಿಂಡಿ, ಸ್ವೀಟ್ಸು, ಡೈರಿದು ಬೆರಕೆ ಕಾಳು, ಆ ಕಾಳು ಈ ಕಾಳು, ಆಳು ಮೂಳು.
ಫೀಡ್ಸ್, ಡೈರಿ ಫೀಡ್ಸ್.
ಅಂತಂದ್ರೆ ಕೈ ಎಣ್ಣೆ, ಇದೇನು ಅಂತಂದ್ರೆ ಗೊಂಟ್ಲು.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಗೊಂಚಲು.
ಇದೇನು ಅಂತಾರಲ್ಲ
ಕೆಚ್ಚಲು.
ಕೆಚ್ಚಲು.
ಏ, ಇದ್ಯಾಕೆ ಹಿಂಗೆ ಅಮುಕ್ತಿದೆ?
A few moments later.
ಹೆಂಗ್ ತುಂಬಿಸಿದನೋ ಈ ತರ ನೀವು ಹಾಲ್ ಕರ್ದುಟ್ರೆ ನಾನ್ ನಿಮಗ್ ಚಾಲೆಂಜ್ ಕೊಡ್ತಿರೋದು, ಈ ತರ ತುಂಬಿಸ್ಬಿಡಿ ಕರ್ರ ಅಂತ ಅಂತಿದ್ದ ನಮ್ಮ ಬಾವ. ಹೆಂಗ್ ಕರ್ದಿದ್ದಾನೆ ನೋಡಿ. ಹಾಲೆಲ್ಲ ಕರ್ದೈತು. ಇವಾಗ ಹಾಲು ಎತ್ಕೊಂಡು ಡೈರಿಗೆ ಹೋಗೋಣ. ಡೈರಿಗೆ ಹೋಗ್ಬಿಟ್ಟು ಹಾಲು ಹಾಕೋಣ. ಎಷ್ಟು ಲೀಟ್ರ್ ಕರ್ದಿದ್ದೀನಿ ಅಂತ ಗೊತ್ತಾಗುತ್ತೆ, ಬನ್ನಿ.
Okay, let's go.
ಏನಕ್ಕೆ ಹಾಲು ಹಾಕೋದು ಈ ತರ? ಒಂದ್ ಚಾಲೆಂಜ್ ತಗೊಂಡಿದ್ದೀನಿ. ಒಂದಿನ ಪೂರ್ತಿ ಹಸುವಿನ ಹೆಂಗ್ ಸಾಕ್ತಾರೆ, ಏನೇನ್ ಮಾಡ್ತಾರೆ ಅದನ್ನ ಮಾಡ್ಬೇಕು ಅಂತ ಚಾಲೆಂಜ್ ತಗೊಂಡ್ರೆ ನಮ್ ಬಾವಂತ. ಅದಕ್ಕೆ ಎಲ್ಲ ಮಾಡ್ಕೊಂಡು ಬಂದಿರೋದು. ಯಾಕೆ ಚಾಲೆಂಜ್ ಕಂಪ್ಲೀಟ್ ಮಾಡ್ತೀರಾ ಮಾಡಲ್ವಾ? ಕೆಲ್ಸ ಮಾಡ್ತೀನಾ? ನೀವ್ ಹೇಳಿ. ಅದೇ ನೋಡಿ, ನಮ್ಮೂರು ಹಾಲು ಉತ್ಪಾದಕರ ಸಹಕಾರ ಸಂಘ ಅಂತ ಇದ್ದೇ. ಸುತ್ತಮುತ್ತ ಮೂರ್ ಹಳ್ಳಿ ಐತೆ, ಮೂರ್ನಾಲ್ಕು ಹಳ್ಳಿ ಎಲ್ಲ ಸುತ್ತಮುತ್ತ ಎಲ್ಲ ಇಲ್ಲೇ ಹಾಲು ಹಾಕೋದು. ನಿಲ್ಸಿ. ಇವಾಗ ನಾನು ಒಂದ್ ಚಾಲೆಂಜ್ ತಗೊಂಡವನೆ ನಮ್ಮ ಭಾವನ್ ಕಡೆಯಿಂದ.
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ.
ಮಾತಾಡ್ಬೇಕು. ಇವಾಗ ನಾನು ಒಂದ್ ಚಾಲೆಂಜ್ ತಗೊಂಡವನೆ ನಮ್ಮ ಭಾವನ ಹತ್ರ. ಏನ್ ಚಾಲೆಂಜ್ ಅಂತಂದ್ರೆ, ಒಂದಿನ ಫುಲ್ಲು ಒಂದಿನ ಪೂರ್ತಿ ಹಸು ಕೆಲ್ಸ ಏನೇನೈತೆ, ಕೊಟ್ಟಿಗೆ ಕೆಲ್ಸ ಏನೇನೈತೆ ಅದೆಲ್ಲ ಮಾಡ್ಬೇಕು ಅಂತ. ಅದಕ್ಕೆ ಇವಾಗ ಹಾಲ್ ಹಾಕಕ್ ಬಂದಿದ್ದೀನಿ. ಅದು ಫುಲ್ ಕಂಪ್ಲೀಟ್ ಮಾಡ್ತೀನಿ. ಒಂದಿನ ಪೂರ್ತಿ ಕೆಲ್ಸ ಮಾಡ್ತೀನಿ. ಹಸುದು ಹಸು ತೊಪ್ಪೆ ತಕೋದು, ಹಸು ಮೇವು ಮಾಡೋ, ಹಸು ಮೇವು ಹಾಕೋದು, ಹಸು ತೊಳೆಯೋದು, ಕೊಟ್ಟಿಗೆ ತೊಳೆಯೋದು ಎಲ್ಲ ಮಾಡ್ತೀನ.
ವಿಷಯ ಅಯ್ಯಯ್ಯೋ.
ಮಾಡಲ್ಲ.
ಇವಾಗ ನೀವು ಹಾಲ್ ಹಾಕಕ್ ಬಂದಿದ್ದೀರಾ, ನಿಮ್ಗೂ ನೀವು ಹಸು ಸಾಕಿದ್ದೀರಾ, ನಿಮ್ಗ್ ಗೊತ್ತಿರುತ್ತೆ ಅಷ್ಟು ಹಸ್ರು ಕಷ್ಟ ಏನು ಅಂತ, ಸಾಕೋದ್ ಎಷ್ಟು ಕಷ್ಟ ಅಂತ. ಇವಾಗ ನಾನು ಅಪರೂಪಕ್ಕೆ ಒಂದ್ ದಿನ ಬಂದ್ಬಿಟ್ಟು ಮಾಡ್ತೀನಿ ಅಂತ ಬಂದ್ರೆ ಅದನ್ನ ಮಾಡಕ್ ಆಗುತ್ತಾ ಮಾಡಕ್ ಆಗಲ್ವಾ ಅಂತ.
ಬನ್ನ ಜಗ್ಗು.
ಮಾಡಕ್ ಆಗಲ್ವಾ? ಹಿಂಗ ಆಗಲ್ಲ ಅಂತವ್ರೆ, ಆಗಲ್ಲ ಅನ್ನೋದ್ನೇ ಮಾಡ್ ತೋರ್ಸ್ಬೇಕು. ನಮ್ಮೂರಲ್ಲಿ ಹಸು ಎಲ್ಲ ಹಸು ಸಾಕಿದ್ರೆ ಇವ್ರೊಬ್ರೇ ಎಮ್ಮೆ ಸಾಕೋದು.
ಮಸಿ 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 ಮಸಿ.
ನಿನ್ ಪ್ರಾಣ ತೆಗಿಯೋ ಕತ್ತಿನೂ ನೀನೇ ಮಾಡ್ಕೊಂಡ್ ಬಂದ್ಬಿಟ್ಟಿದೀಯೇ.
ಇವತ್ತು ತಲೆಗಳು ಹೊಂಟೋಗ್ಬಿಡ್ಬೇಕು.
ಬಿಸಿಲಲ್ಲಿ ಮಾಡಿರೋ ಮಚ್ಕು, ಕುಲ್ ಮೇಲ್ ತಟ್ಟಿರೋ ಮಚ್ಕು ವ್ಯತ್ಯಾಸ ಇರಲ್ವಾ ದಾಣಿ?
ಮಸಿ ಮಸಿ. ಒಂದಿನ ಪೂರ್ತಿ ಹಸು ಕೆಲ್ಸ, ಕೊಟ್ಟಿಗೆ ಕೆಲ್ಸ ಏನೇನೈತೆ, ಇದು ಎಷ್ಟು ಹಸು ಸಾಕೋದು ಕಷ್ಟನ ಸುಲಭನ ಅಂತ ಜನಗಳಿಗೆ ತೋರಿಸ್ತಾನೆ.
ಮಸಿತೈತೆ 17.
ಹಾ, ಇವತ್ತೊಂದ್ ದಿವಸ, ಇವತ್ತೊಂದ್ ದಿವಸ ಅಷ್ಟೇ.
ಸುಮ್ನೆ ಮಲಗಿದ್ರು ತೋಳುಗಳು ಅಡ್ಡ ಬಂದು ಕೆಣಕ್ತಾನೆ ಇರ್ತವೆ. ಕುಡಿಬೇಕು, ರಕ್ತ ಕುಡಿಬೇಕು. ಎತ್ತರ ಮಚ್ಚು ಕುಡಿಯೋ ಗಾಡಿ.
ಏನಕ್ಕೆ ಗೊತ್ತಾ ಇದು? ಇನ್ನೇನಕ್ಕೆ ಹಸು ಕೆಲಸ ಮಾಡ್ತೀನಿ, ಹುಲ್ ತಗೋ ಬರ್ಬೇಕು. ಬನ್ನಿ ಹುಲ್ ತಗೋ ಬರೋದ. ಹಸುಗೆ ಹುಲ್ ಕುಯ್ಯಕ್ ಬಂದಿದೀವಿ. ಯಾಕೆ ಹಸು ನಮ್ ತರನು ಇರುತ್ತೆ ಅಲ್ವಾ, ಹೊಟ್ಟೆ ಹಸಿತ್ತೆ ಅಲ್ವಾ?
ಏನು
ಬನ್ನಿ ಇವಾಗ ಹುಲ್ ಕುಯ್ಯದ. ಇಲ್ಲ ಒಳಗೆ ಗುಸ್ ಗುಸ್ ಅಂತ ಏನಾರ ಹಾವು ಪಾವು ಏನಾರ ಇದ್ವವ
ಇರುತ್ತ?
ಫಾರಂ ಹುಲ್ಲು ಒಂಥರ ಫಾರಂ ಕಡ್ಡಿ ಅಂತಾನೆ ಒಂಥರ. ಇದನ್ನು ಹಸುಕ್ ಹಾಕ್ತಾರ, ಇದು ಹಸು ತಿನ್ನುತ್ತ, ಹಸು ಎಲ್ಲಾನು ತಿನ್ನುತ್ತೆ. ಸುಮ್ನೆ ಹೇಳೋದ್ ಹೇಳ್ದೆ. ಏನ್ ಗುರು, ಒಳ್ಳೆ ಒಂದೊಂದ್ ಮಣ ಗಾತ್ರ ಅದಲ್ಲ ಇದು.
ಮೀಟರ್ ಬೇಕು, ಮೀಟ್ರು.
ಮೀಟ್ರ್ ಕಿಲೋಮೀಟರ್ಗಳ ಗಟ್ಲೆ ಐತೆ ಹೇಳಲೋ ಜುಟ್ಟು.
ಮಾಡೋ ಕೆಲ್ಸ ಕೇಳಿ ಮೂರ್ಛೆ ಹೋಗೋ ಕಾಲ ಹೋಯ್ತು. ಈಗೇನೇ ಇದ್ರು ನೋಡೋರ್ ಮೂರ್ಛೆ ಹೋಗ್ಬೇಕು ಅಷ್ಟೇ.
ಇದು ಶುಂಠಿ ಕಡ್ಡಿ ಅಂತೆ, ಆದ್ರೆ ಇದ್ರಲ್ಲಿ ಶುಂಠಿ ಬರಲ್ಲ, ಸುಮ್ನೆ ಶುಂಠಿ ಕಡ್ಡಿ ಅಂತ. ಹಸುಗೆ ತುಂಬಾ ಇಷ್ಟವಾದ ಮೇವು ಇದು.
ನಮ್ಮಪ್ಪ ರೈತ.
ಏನಣ್ಣ ಫುಲ್ ಫಾಸ್ಟು?
ಮತ್ತೆ
ಸ್ಟಾರ್ಟಿಂಗ್ ಹಂಗೆ.
ದೊಡ್ಡಪ್ಪ ರೈತ. ನಾನ್ ಪುಟ್ಟ ನಂಜ, ನಾನ್ ಪುಟ್ಟ ನಂಜ.
ಇದು 2 ಪಿಂಡಿ ಎಷ್ಟು ಕುಯ್ದಿದ್ದೀನಿ ಇವಾಗ. ಇದನ್ನ ಕಟ್ಬೇಕು ಇವಾಗ. ಇದನ್ನ ಒಂದೇ ಪಿಂಡಿಯಾಗಿ ಮಾಡೋದ. ಈ ತರ ಯಾರು ಕುಯ್ ಕೊಡ್ತಾನೆ, ಯಾವ ಬಾಮೈದ ಕುಯ್ ಕೊಡ್ತಾನೆ ಹೇಳಿ? ಹಾ, ನಮ್ ಬಾವ ಫುಲ್ ಖುಷಿ ಆಗ್ಬಿಟ್ಟವನೆ. ಏನ್ ಗುರು ಇದು ಇಷ್ಟೊಂದ್ ತೂಕ ಐತೆ, ಎಷ್ಟ್ ಐತಲ್ಲ ಇದು.
ಕಾಣಿಸ್ತಾನೆ ಇಲ್ಲ ಮಗ.
ಯಾರು
ಈ ಅಂಜದ ಎದೆಯಲ್ಲಿ ನಂಜೇ ಇಲ್ಲ, ಬಗ್ಗುವ ಆಳಲ್ಲ.
ನಮ್ ಬಾವ ಎತ್ತಕ್ ಆಗಲ್ಲ ಅಂತ ಅಂದ್ಬಿಟ್ಟು ಚಾಲೆಂಜ್ ಮಾಡೋಣ. ಬನ್ನಿ, ಎತ್ತಕ್ ಆಗುತ್ತೆ ಎತ್ತಕ್ ಆಗಲ್ಲ ಅಂತ ನೋಡೋದ. ಕುಯ್ದಿರೋನ್ಗೆ ಎತ್ತಕ್ ಆಗಲ್ವಾ? ಹಾ, ಕುಯ್ದಿರೋದೇ ಉಂಟಂತ ಇನ್ ಎತ್ತಿ ಮಾಡಕ್ಕಾಗಲ್ವಾ?
ಅಮರೇಂದ್ರ ಬಾಹುಬಲಿ.
ಮೀಟರ್ ಬೇಕು ಮೀಟರ್. ಈ ಕೆಲ್ಸನೂ ಬೇಡ.
ಕಷ್ಟ ಐತೆ ಕಣ್ರಿ. ಆದ್ರೂ ಹಸು ಸಾಕೋದು, ರೈತ ಆಗೋದು ತುಂಬಾ ಕಷ್ಟ. ಈಸಿ ಅನ್ಕೊಂಡಿದೆ, ಆದ್ರೆ ನೋಡೋರ್ಗೆ ಮಾತ್ರ ಈಸಿ, ಮಾಡ್ಬೇಕಾದ್ರೆ ತುಂಬಾ ಕಷ್ಟ. ಅದನ್ನ ಅನುಭವಿಸಿ ಆಗ್ಲೇ ಗೊತ್ತಾಗೋದು. ಅಮ್ಮ ಇದೇನೇ ನಿರಾಪರ ಎಲ್ಲ ನುಕ್ಕೊಬಿಟ್ಟೈತೆ.
ಇಲ್ಲಿ ಇಲ್ಲಿ ಇರ.
ಹುಲ್ ಕೂದಾಯ್ತು, ಕಟ್ಟು ಕಟ್ಟು ಆಯ್ತು, ಗಾಡಿ ಮೇಲೆ ಹಾಕು ಆಯ್ತು. ಇವಾಗ ಏನಿದ್ರು ಹಸುಗೆ ಹಾಕೋದ್ ಮಾತ್ರ ಅಷ್ಟೇ.
ಕರುನಾಡೆ ಕೈ ಚಾಚಿದೆ ನೋಡೆ, ಹಸಿರುಗಳೇ ಆ ತೋರಣಗಳೇ.
ಅಂಬಾ ಬತ್ತು ಕಣ್ರಾ, ಮೇವು ಬತ್ತು.
ಅಂಬಲೋ ಅಬ್ಬಲೋ,
ನಿಮ್ಮ ಹಸಿಗೆ
ನಿಮ್ಮ ಹಸು ತೊಳಿತಿದ್ದಾನೆ, ಹುಲ್ ತಕ ಬಂದವನೆ, ಎಲ್ಲ ಕೆಲಸ ಮಾಡೋನೆ, ನನ್ಗೆ ಹೊಡಿತಿದ್ಯಲ್ಲ, ಇದು ನ್ಯಾಯನಾ? ಇದೇನಪ್ಪ ನಿನ್ ನ್ಯಾಯ ಹೇಳಪ್ಪ? ನಿನ್ನೆ ಕಣಲ್ಲ ಹೊಡಿಬೇಕಾಗಿದ್ದೆ ನಾನು. ಈ ಕೆಲಸ ಮಾಡ್ತಾನಲ್ಲ, ನನಗೆ ಹೊಡಿಬೇಕಾಗಿದ್ದ. ಕುಯ್ಕೊಬಿಟ್ಟೈತೆ ಕೈಯೆಲ್ಲ, ಕೆಂಪಾಗ್ಬಿಟ್ಟೈತೆ ಕೈ. ಬಟ್ ಅವ್ರಿಗೆ ಕೈ ಪಾಯಿ ಎಲ್ಲ ಗಟ್ಟಿ ಆಗ್ಬಿಟ್ಟೈತೆ. ಎಲ್ಲ ಹೆಂಗ್ ಕ್ಲೀನ್ ಮಾಡಿದೀನಿ, ಎಷ್ಟು ಚೆನ್ನಾಗಿ. ಈ ತರ ನಮ್ಮ ಭಾವ ಒಂದಿನ ಕ್ಲೀನ್ ಮಾಡಿಲ್ಲ. ಆಯ್ತು ಬಾ. ಆಯ್ತು ಆಯ್ತು ಆಯ್ತು. ಸಾಕು ಅಪ್ಪ, ಇನ್ನು ನಾಷ್ಟ ಮಾಡಿಲ್ಲ, ಕಟಾಕ್ಬಿಟ್ಟು ನಾಷ್ಟ ಮಾಡ್ಬೇಕು. ಅದು ಕೊಟ್ಟಿಗೆ ಒಳಗಿಂದ ಆಚೆ ಕಡೆ ಹಸುನ ಕಟ್ಟಾಯ್ತು. ಇವಾಗ ನೀವು ಆರಾಮಾಗಿ ನೆಮ್ಮದಿಯಿಂದ ಇರ್ರಿ, ನಾನು ಒಂದ್ ಸ್ವಲ್ಪ ಹೊಟ್ಟೆಗೆ ನಾಷ್ಟ ಮಾಡ್ಕೊ ಬರ್ತೀನಿ, ಸರಿನಾ? ಏನು ಮಾತಾಡ್ರವ? ಒಂದ್ ದಿನದ ಮಟ್ಟಿಗೆ ನಾನು ಆ ಹಸು ಯಾವ ತರ ಸಾಕ್ತಾರೆ, ಹಸು ಕೆಲ್ಸ ಏನೇನ್ ಮಾಡ್ಬೋದು, ಕೊಟ್ಟಿಗೆ ಕೆಲ್ಸ ಏನೇನ್ ಮಾಡೋದು ಅದನ್ನೆಲ್ಲ ಮಾಡ್ತಿದ್ದೀನಿ. ಇದನ್ನ ನಾನು ಮಾಡಕ್ಕಾಗುತ್ತಾ ಮಾಡಕ್ಕಾಗಲ್ವಾ ಅಂತ, ಮಾಡ್ಬೋದಾ ಮಾಡಕ್ಕಾಗಲ್ವಾ ನಿಮ್ ಪ್ರಕಾರ? ಮಾಡ್ಬೋದಾ? ಹುಲ್ಲು ಹಾಕಕ್ಕೆ ಇದನ್ನ ಹಂಗಂಗೆ ಹಾಕ್ಬಾರ್ದು, ಯಾಕೆ ಅಂತಂದ್ರೆ ಹಸುಗಳು ಹಂಗಂಗೆ ಹಾಕಿದ್ರೆ ತಿನ್ನಲ್ಲ. ಕಟ್ ಮಾಡ್ಬಿಟ್ಟು ಹಾಕ್ಬೇಕು. ಯಾವ ತರ ಕಟ್ ಮಾಡ್ಬೇಕಂತ ನಾನು ಹೇಳ್ತೀನಿ ಬನ್ನಿ. ಈ ತರ ಇಷ್ಟಿಷ್ಟು ಕಟ್ ಮಾಡ್ಬಿಟ್ಟು ಕಟ್ ಮಾಡ್ಬಿಟ್ಟು ಹಾಕ್ಬೇಕು ನೋಡಿ. ಅಲ್ಲುವೆ ಕಟ್ ಮಾಡ್ಕೊ ಬರ್ಬೇಕು ಹುಲ್ಲ, ಇಲ್ಲುವೆ ಹಂಗೆ ಹಾಕಂಗಿಲ್ಲ, ಇಲ್ಲೂ ಕಟ್ ಮಾಡ್ಬೇಕು ಈ ತರನೇ ನೋಡಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಇದು ಹಾಕು.
ನೋಡಿ ಇದು ಸಂಜೆ ಇವಾಗ 5:30 ಟೈಮು. ಬೆಳಗ್ಗೆ ನಾವು ಏನೇನ್ ಕೊಟ್ಟು ತಿಂಡಿಗೆ ಹಸುಗೆ ತಿರ್ಗಾ ಅದೇ ರೊಟ್ಟಿನು ನೋಡಿ. ಕಳೆ ಹಿಂಡಿ, ರವೆ ಬೂಸ, ಫೀಡ್ಸು ಎಲ್ಲ ಹಾಕಿದೀವಿ. ತಿರ್ಗಾ ಅದೇ ರೊಟ್ಟಿನು ಬೆಳಗ್ಗೆ ಏನೇನ್ ಕೊಟ್ಟು ಅಷ್ಟೇ, ಇವಾಗ್ಲೂ ಅಷ್ಟೇ, ಇವಾಗ್ಲೂ ಅದೇ ತರ ಕೊಡೋದು. ಆಯ್ತು, ಬನ್ನಿ ತಿರ್ಗಾ ಮಡ್ಬಿಡೋದು ಹಸುಗೆ. ಬಂದೆ ಬಂದೆ ಇರಪ್ಪ ಹಸು. ಬಂದೆ ಬಂದೆ. ರಾ ಮಡಗ್ತೀನಿ ರಾ. ತಿಂಡಿ ಕೊಟ್ಟ ಇವಾಗ ಆಚೆ ತಿಂಡಿ ಕೊಟ್ಟಾದ್ಮೇಲೆ ತಿರ್ಗಾ ಇಲ್ಲಿತ್ತು ಅಲ್ವಾ ಎಲ್ಲ ಹಸುಗಳು, ತಿರ್ಗಾ ಇವಾಗ ನೋಡಿ ಇವಾಗ ಎಲ್ಲಾನು ಇಲ್ಲಿ ಕಟ್ಟಾಕಿದೀವಿ. ಹಿಂಗೆ ಆಚೆಯಿಂದ ಒಳಕ್ಕೆ, ಒಳಗಿಂದ ಆಚೆ, ಒಳಗಿಂದ ಆಚೆ, ಆಚೆಯಿಂದ ಒಳಕ್ಕೆ, ಹಿಂಗೆ ಹೋಗ್ತಾ ಇರ್ಬೇಕು, ಹಿಂಗೆ ಕಟ್ಟಾಕ್ತಿರ್ಬೇಕು ಅಷ್ಟೇ. ಈ ಹಸುಗಳನ್ನೆಲ್ಲ ಮೇಯ್ಸಕ್ಕೇನು ತಕೋಗಲ್ಲ, ಯಾಕೆಂದ್ರೆ ನಾವೇ ಬೆಳಗ್ಗೆ ನೋಡಿದ್ರಲ್ಲ ಹುಲ್ಲೆಲ್ಲ ಕುಯ್ಕೊ ಬಂದ್ವಲ್ಲ, ಅದ್ ನೋಡಿ ಇವೇ ಕಟ್ ಮಾಡ್ಸಿರೋದು ನನ್ನ ಕೈಲಿ. ಎಷ್ಟೆಷ್ಟು ಕಟ್ ಮಾಡಿದೀವಿ ನೋಡಿ ಎಲ್ಲ ಎಲ್ಲ ರಾತ್ರಿ ಎಲ್ಲ ಹಾಕ್ಬೇಕು ಇವಕ್ಕೆಲ್ಲ. ಒಂದೊಂದು ಟೈಮ್ ಒಂದೊಂದು ಟೈಮ್ ಬಂದು ಹಾಲು ಕರ್ದಿಲ್ಲ, ಇವಾಗ ಹಾಲು ಕರೆಯಕ್ಕೆ ಹೋಯ್ತೀವಿ. ಬನ್ನಿ ಇವಾಗ ಹಾಲು ಕರಿಬೇಕು. ಇವಾಗ ತಿರ್ಗಾ ಹಾಲು ಕರ್ದ್ಬಿಟ್ಟು ಡೈರಿಗೆ ಹಾಕ್ಬೇಕು.
ಹಿಂಗೆ ತೊಳ್ಬಿಟ್ಟು ಒಂದ್ ಸ್ವಲ್ಪ ಕೈ ಎಣ್ಣೆ ಹಾಕಬೇಕು. ನೋಡಿ, ಒಂದ್ ಸ್ವಲ್ಪ ಕೈ ಎಣ್ಣೆ ಹಾಕೋಣ, ಒಂದ್ ಸ್ವಲ್ಪ ತೊಳೆದಷ್ಟೇ.
ತಿಂಗಳೆಲ್ಲ ಕೆಲಸ ಮಾಡಿದ್ರು 30ನೇ ತಾರೀಕು ದುಡ್ಡು ಬರುತ್ತೆ ಅಂತ ಗೊತ್ತಿದ್ರು 30 ದಿನ ಕೆಲಸ ಮಾಡಕ್ಕಾಗ್ದೆ ಒದ್ದಾಡ್ತಾರೆ. ಅವರು ಇವರು ಕೈ ಕಾಲು ಹಿಡ್ದು ಸಾಲ ಮಾಡಿ ವ್ಯವಸಾಯ ಮಾಡೋ ನಾವು ಆ ತಿಂಗಳಾದ್ಮೇಲೆ ಆ ಬೆಳೆ ಕೈಗ್ ಬರುತ್ತೋ ಇಲ್ವೋ ಅಂತ ಗೊತ್ತಿಲ್ಲ ನಮ್ಗೆ. ನಮ್ಗಿರೋ ನಂಬಿಕೆಯಲ್ಲಿ ಸ್ವಲ್ಪ ಆದ್ರೂ ನಿಮ್ಗೂ ಇರ್ಬೇಕಲ್ವಾ? ಎಲ್ರು ಹೇಳ್ತಾರೆ ರೈತರೇ ರಾಜ, ರೈತರೇ ರಾಜ ಅಂತ. ಈ ದೇಶದಲ್ಲಿ ರೈತರನ್ನ ಬಿಟ್ಟು ಎಲ್ರು ರಾಜನೇ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮತ್ತೆ ಲೈಕ್ ಮಾಡೋದ್ರಿಂದ ನಂಗೆ ಏನು ಸಿಗೋದಿಲ್ಲ. ಲೈಕ್ ಮಾಡಿದ್ರೆ ಇನ್ನು ಮುಂದಿನ ವಿಡಿಯೋ ಚೆನ್ನಾಗ್ ಮಾಡೋದಂತ ಒಂದು ಹುಮ್ಮಸ್ ಬರುತ್ತೆ. ಅಷ್ಟ್ ಬಿಟ್ರೆ ಇನ್ನೇನು ಸಿಗೋದಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ನಿಮ್ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಇಷ್ಟ ಹಾಲು ಸಿಕ್ಕೈತೆ, ಹಾಲ ಕರ್ದೈತು. ಬನ್ನಿ ಇವಾಗ ತಿರ್ಗಾ ಸಂಜೆ ಹಾಲು ಇದು ತಿರ್ಗಾ ಹೋಗ್ಬಿಟ್ಟು ಡೈರಿಗೆ ಹಾಕ್ಬಿಟ್ಟು ಬರೋದ.
ಅವನ ಯೂಸ್ ಮಾಡ್ಕೊತವನ.
Jolly with Raghu YouTube channel subscribe ಮಾಡಿದ್ಯಾ?
ಮಾಡಿದೀನಿ ಮಾಡಿದೀನಿ.
ಬೆಳಗ್ಗೆ 5:30ಯಿಂದ ರಾತ್ರಿ 8 ಗಂಟೆ ತನಕನೂ ಕೆಲಸ ಮಾಡಿದ್ದೀನಿ. ಈ ಚಾಲೆಂಜ ನಾನು ಸಂಪೂರ್ಣವಾಗಿ ಪೂರ್ಣಗೊಳಿಸಿದ್ದೀನಿ ಅಂತ ನಾನು ಅನ್ಕೊಂಡಿದ್ದೀನಿ. ನಿಮ್ಗೇನು ಅನ್ಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋನ ಕಷ್ಟಪಟ್ಟು ತುಂಬ ಇಷ್ಟಪಟ್ಟು ಮಾಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆದಷ್ಟು ಬೇಗ ಇನ್ನೊಂದು ವ್ಲಾಗಲ್ಲಿ ಬರ್ತೀನಿ ಅಂತ ಹೇಳ್ತಾ ಇಷ್ಟೊತ್ತು ತನಕ ನೋಡಿರೋರಿಗೆಲ್ಲ ಧನ್ಯವಾದಗಳು.
ಬೆಳಗ್ಗೆ 12 ಲೀಟರ್ ಬಂದಿತ್ತು, ಇವಾಗ 11 ಲೀಟರ್ ಬಂದೈತೆ. 1 ಲೀಟರ್ ಕಮ್ಮಿ ಮಾಡ್ಬಿಟ್ಟು ಬಂದದಕ್ಕೆ.